ಬಯಾಲಜಿ ಟೀಚರ್ಸ್ ಚೆನ್ನಾಗಿ ಹೇಳಿರ್ತಾರೆ, ನನಗೆ ಗೊತ್ತು. ಆದ್ರೆ ನಿಮಗೆ ಅರಿವು ಮೂಡಿಸೋದೇ ನನ್ನ ಉದ್ದೇಶದಿಂದ ಹೇಳ್ತಾ ಇದ್ದೀನಿ ನೋಡಿ. ಅದರಲ್ಲೂ ಭಾರತದಲ್ಲಿ ಎಚ್ ಐ ವಿ ಏಡ್ಸ್ ಹದಿನೈದರಿಂದ ಇಪ್ಪತ್ತೈದು ವರ್ಷದ ಮಕ್ಕಳಿಗೆ, ಅದರಲ್ಲೂ ಹೆಣ್ಣು ಮಕ್ಕಳಿಗೆ ಜಾಸ್ತಿ ಬರ್ತಾ ಇದೆ. ಇದರಿಂದ ಏನಾಗ್ತಿದೆ ಅಂದ್ರೆ ಮಕ್ಕಳಲ್ಲಿ ಜಾಗೃತಿ ಇಲ್ಲದೆ ಕಾರಣ, ಅರಿವಿಲ್ಲದೆ ಕಾರಣ. ಇದು ಹೇಗ್ ಬಂತು ಅಂದ್ರೆ ಫಾರಿನರ್ಸ್ ಬಾಂಬೆಗೆ ಬಂದು, ಬಾಂಬೆಯಿಂದ ಅಲ್ಲಿ ಲಾರಿ ಡ್ರೈವರ್ಸು ಡ್ರಗ್ಸ್ ಸೇವನೆ ಮಾಡೋರು, ಮದ್ಯಪಾನ, ಆದ್ರಿಂದ ಒಬ್ರಿಗೊಬ್ರು ಚುಚ್ಚಿಕೊಳ್ಳೋದ್ರಿಂದ, ಮದ್ಯಪಾನವನ್ನ ಅಂದ್ರೆ ಮಾದಕ ವಸ್ತುಗಳನ್ನ ಚುಚ್ಕೊಳ್ಳೋದ್ರಿಂದ ಏಡ್ಸ್ ಕಾಣಿಸುತ್ತೆ. ಅಂದ್ರೆ ಏಡ್ಸ್ ಬಂದಿರೋರಂತಹ ಇದು ನಿಮ್ಗೆ ಸೂಚನೆ ಹೇಗ್ ಗೊತ್ತಾಗತ್ತಪ್ಪ ಅಂತಂದ್ರೆ, ಏಡ್ಸ್ ಅಂದ್ರೆ ಗೊತ್ತಿಲ್ವೇನಮ್ಮ? ಮಾರಣಾಂತಿಕ ಕಾಯಿಲೆ. ಒಂದ್ಸಲಿ ಬಂದ್ರೆ ಅದರಲ್ಲಿ ಜಿ ಬದುಕೋ ಮಾತೇ ಇಲ್ಲ, ಸಾವು ಖಚಿತ, ಮರಣ ಖಂಡಿತ ಆಗತ್ತೆ. ಆದರೆ ನಾವು ಬರ್ದೇ ಇದ್ದಂತೆ ಮುನ್ನೆಚ್ಚರಿಕೆಯನ್ನ ವಹಿಸ್ಬೋದು. ನಾವು ಶುಚಿಯಾಗಿ ಇರಬೇಕು. ಮತ್ತೆ ಆ ಬಂದಿರೋರ ಲಕ್ಷಣ ಏನು, ಏಡ್ಸ್ ಬಂದಿರೋರಂತ ನೋಡಿ, ಸಾವು ಎಲ್ರಿಗೂ ಬರುತ್ತೆ. ಆದ್ರೆ ಆರೋಗ್ಯವಾಗಿ ಸಾಯೋಕ್ಕೂ ಏಡ್ಸ್ ಬಂದ್ ಕಾಯಿಲೆ ಬಂದ್ ಸಾಯೋಕ್ಕೂ ವ್ಯತ್ಯಾಸ ಇದೆ ಅಲ್ವಾ? ಏಡ್ಸ್ ಬಂದ್ರೆ ಆರ್ ತಿಂಗಳಲ್ಲೇ ಸತ್ತೋಗ್ತಾರೆ. ಕೇಳಿಸ್ಕೊಳ್ಳಿ, ಯಾರೋ ಒಬ್ಳು ಏಡ್ಸ್ ಬಗ್ಗೆ ಒಂದೇನೋ ಭಾಷಣ ಮಾಡಕ್ಕಿದೆ ಅಂತಲ್ಲ, ಯಾರೋಳು ಏ ಕೆ ಸಿ ಆರ್ ಹೇಳಿದ್ರು. ಅದಕ್ಕೆ ನೋಡಿ ನಿಮಗೆ ಚಿತ್ರವನ್ನ ತೋರಿಸ್ತಾ ಇದ್ದೀನಿ. ಏನಕ್ಕೆ ಅಂತ ಹೇಳಿದ್ರೆ, ಏಡ್ಸ್ ಬಂದಿರೋರ್ಗೆ ಯಾವ ತರ ಚೆನ್ನಾಗಿರೋರು ಸಣ್ಣಕ್ಕಾಗೋಗ್ತಾರೆ, ಗೊತ್ತಾಯ್ತಾ? ಸಣ್ಣಕ್ಕಾಗೋಗ್ತಾರೆ. ವಿಪರೀತ ವಾಂತಿ, ಭೇದಿ, ಸುಸ್ತು, ತುಂಬಾ ದಣಿವಾಗೋದು, ಗಂಟಲಲ್ಲಿ ಇದಾಗೋದು, ಕೆರೆತ ಬರೋದು, ಮತ್ತೆ ಜ್ವರ ಬಂದ್ರೆ ಹೋಗೋದೇ ಇಲ್ಲ. ಯಾವ ರೋಗ ಬಂದ್ರೂ ತಡ್ಕೊಳ್ಳೋ ಶಕ್ತಿ ಇರಲ್ಲ ಏಡ್ಸ್ ಬಂದಂತಹ ವ್ಯಕ್ತಿಗಳಿಗೆ. ಅದಕ್ಕೆ ನಾವು ಮುನ್ನೆಚ್ಚರಿಕೆಯನ್ನ ವಹಿಸ್ಬೇಕು. ಏನು ಅಂದ್ರೆ ಅಪರಿಚಿತರ ವ್ಯಕ್ತಿ ಜೊತೆಗೆ ನಾವು ಹೋಗಬಾರ್ದು. ಏಡ್ಸ್ ಬಂದಿರೋರಾಗಂದ್ರೆ ಪ್ರೀತಿಯಿಂದ ತೋ ನೋಡಬಾರ್ದ ಅಂತಲ್ಲ, ಮಾತಾಡಿಸ್ಬೋದು, ಸೆಕೆಂಡ್ ಮಾಡ್ಬೋದು, ಕೈ ಕುಲುಕ್ಬೋದು, ಅವರಿಂದ ಬರಲ್ಲ ರೋಗ ನಿಮಗೆ. ಮಾದಕ ವಸ್ತುಗಳು ಅಂದ್ರೆ ಯಾವುದು? ಡ್ರಗ್ಸ್ ಅನ್ನ ಸೇವಿಸ್ತಾರಲ್ಲ, ಒಬ್ರು ಚುಚ್ಕೊಂಡು ಅದೇ ಸೂಜಿಯನ್ನು ಇನ್ನೊಬ್ಬ ಚುಚ್ಕೊಂಡ್ರೆ ಅವ್ರಿಗೆ ಬಂದ್ಬಿಡತ್ತೆ. ಏಡ್ಸ್ ಬಂದಿರೋನ ಚುಚ್ಚಿದ್ರೆ ಅದೇ ಸಿರಂಜನ್ನ ಇನ್ನೊಬ್ಬ ಚುಚ್ಕೊಂಡ್ರೆ ಬರುತ್ತೆ. ನಮ್ಮ ಮಂಡ್ಯದಲ್ಲಿ ಈ ತರ ಡ್ರಗ್ಸ್ ಅನ್ನ ಅಡಾಪ್ಟ್ ಆಗಿರೋರು ಕಮ್ಮಿ. ಬೆಂಗಳೂರು, ಬಾಂಬೆ, ಡೆಲ್ಲಿ, ಮೈ ಇದೆ ಜಾಸ್ತಿ ಇದೆ. ಅಂದ ಮತ್ತೆ ರಕ್ತವನ್ನ ಡೊನೇಟ್ ಮಾಡ್ತಾರಲ್ಲ ನೋಡಿ, ಟೆಸ್ಟ್ ಮಾಡದೆ ರಕ್ತ ತಗೊಂಡ್ರೆ ಏಡ್ಸ್ ಬಂದಿರೋರು ರಕ್ತವನ್ನ ನಾವು ತಗೊಂಡಾಗ ನಿಮಗೂ ಏಡ್ಸ್ ಕಾಯಿಲೆ ಬಂದ್ಬಿಡುತ್ತೆ. ಲೈಂಗಿಕ ಕ್ರಿಯೆಯನ್ನ ಮದುವೆಗೆ ಮುಂಚೆ ಮಾಡಬಾರದು.
ಇದನ್ನೇ ಹೇಳಿದ್ರೆ ನೀವು ನಗ್ತೀರಾ. ಹೌದು, ನಿಮ್ ಬಯಾಲಜಿ ಟೀಚರ್ಸ್ನ ಕೇಳಿ, ಅವ್ರು ಹೇಳ್ತಾರೆ. ಅದ್ರ ಪಾಠ ಇದೆ ನಿಮಗೆ ಅಲ್ವಾ? ಇದೆ, ಟೆಕ್ಸ್ಟ್ ಬುಕ್ ಅಲ್ಲಿ ಇದೆ. ಆ ಮಾಡುವಾಗ ಅವ್ರು ಹೇಳ್ತಾರೆ, ನೀವು ಕೇಳಿಸ್ಕೊಳ್ಳಿ. ಅವರು ಹೇಳಿಲ್ಲ ಅಂದ್ರೆ ನಿಮ್ಮ ಅಮ್ಮನ ಹತ್ರ ಕೇಳಿ, ಸಂಕೋಚ ಬೇಡ. ಮತ್ತೆ ಯಾವುದೇ ಮುಚ್ಚು ಮರೆ ಇಲ್ಲದೆ ನಿಮ್ಮ ತಾಯಿ ಹತ್ರ ನೀವು ಎಲ್ಲ ವಿಷಯವನ್ನು ಹೇಳಬೇಕು. ನಿಮ್ಮ ಮುಟ್ಟಿನ ವಿಚಾರವನ್ನು ನಿಮ್ಮ ತಾಯಿ ಹತ್ರ ಮುಕ್ತವಾಗಿ ಮಾತಾಡ್ಬೇಕು. ಸರಿಯಾಗಿ ಪೀರಿಯಡ್ ಆಗ್ತಾ ಇದ್ದೀರಾ ಇಲ್ವಾ? ಶೌಚಾಲಯವನ್ನ ಉಪಯೋಗಿಸುವಾಗ ನೀರ್ ಹಾಕಿ ಯೂಸ್ ಮಾಡ್ಬೇಕು. ಅದ ಹೋದ್ಮೇಲೆ ಮತ್ತೆ ಶೌಚಾಲಯದಿಂದ ಬರ್ಬಾಗ್ಲೂ ನೀರ್ ಹಾಕ್ಬಿಟ್ಟು ಬರ್ಬೇಕು. ನಿಮ್ಮ ಪ್ಯಾಡ್ಗಳಿದೆಯಲ್ಲ, ತಿಂಗಳ ತಿಂಗಳ ಉಪಯೋಗಿಸುವಂತಹ ಪ್ಯಾಡ್ಗಳನ್ನ ನೀಟಾಗಿ ಯೂಸ್ ಮಾಡ್ಬೇಕು. ಅದು ಹೋಗಿ ಬಂದ್ಮೇಲೆ ಡಸ್ಟ್ಬಿನ್ಗೆ ಹಾಕ್ಬೇಕೇ ಹೊರತು ಟಾಯ್ಲೆಟ್ ಅಲ್ಲಿ ಹಾಕಿ ಬರಬಾರ್ದು ಮಕ್ಕಳ. ಆ ಇದು ನಮ್ಮ ಮಕ್ಕಳು ಮಾಡ್ತಾ ಇದ್ದಾರೆ ಪಾಪ, ಕ್ಲೀನ್ ಮಾಡೋಳು ಹೇಳ್ತಾಳೆ. ಅದರಿಂದ ಅದಕ್ಕೊಂದು ಡಸ್ಟ್ಬಿನ್ ಇಡಿಸಿ ಅಲ್ಲಿ ನೀವು ಹಾಕವನ್ನ ಅದನ್ನ ಮಾಡಬೇಕು. ಶೌಚಾಲಯವನ್ನ ಕ್ಲೀನಾಗಿ ಇಟ್ಕೋಬೇಕು. ನಿಮ್ಮ ಮಕ್ ಮನೆಯಲ್ಲೂ ಅಷ್ಟೇ, ನೀವು ಉಪಯೋಗಿಸುವಂತಹ ಶೌಚಾಲಯ ಶುಚಿಯಾಗಿರ್ಬೇಕು.
ಇದು ಇದು
ಅರ್ಥ ಆಯ್ತಾ ಮಕ್ಕಳ? ಮತ್ತೆ ತಿಂಗಳ ತಿಂಗಳ ಅಷ್ಟೇ, ನೀವು ಪೀರಿಯಡ್ ಆದಾಗ ಈ ಉಪಯೋಗಿಸುವಂತಹ ಪ್ಯಾಡ್ ಅನ್ನ ತೊಳೆದು ಅಲ್ಲಿ ಡಸ್ಟ್ಬಿನ್ ಹಾಕ್ಬೇಕು. ತೊಳೆದು ಹಾಕಕ್ ಟೈಮ್ ಇಲ್ಲ ಅಂದ್ರೆ ಒಂದು ಕವರಲ್ಲಿ ಮುಚ್ಚಿ ಅದನ್ನ ಹಾಕ್ಬಿಟ್ಟು ಡಸ್ಟ್ಬಿನ್ ಹಾಕೋದನ್ನ ಕಲ್ತ್ಕೊಳ್ಳಿ. ಇಲ್ಲಿರೋರು ಎಲ್ಲಾ ಹೆಣ್ಣು ಮಕ್ಕಳೇ, ಅದರಿಂದ ಹೇಳ್ಬೇಕು ಅಂತ ಅನ್ನಿಸ್ತು ನನಗೆ, ಹೇಳ್ದೆ. ಓ, ನಿನ್ನೆ ಎಲ್ಲ ನೈನ್ತ್ ಮಕ್ಳಿಗೆ ಹೇಳ್ದೆ, ಇವತ್ತು ನಿಮಗೆ ಟೆಂತ್ ಮಕ್ಳಿಗೆ ಹೇಳ್ತಾ ಇದ್ದೀನಿ. ಅನ್ಯತಾ ಭಾವಿಸ್ ಭಾವಿಸಬಾರ್ದು.
ಮ್ಯಾಮು
ಏನಿ ಮೇಡಮ್ಗೆ?
ಮಿಸ್ ಫೋನ್ ಅಂತ.
ಅಲ್ಲ.